ನಿಮ್ಮವ್ವ ಏನು ಹೇಳಿದ್ರ? ಅರವತ್ತ್ಮೂರು.
ನೋಡಕ್
ಯಜಮಾನ್ರಿ ಯಾವೂರು?
ನಾವು ಕಲಘಟಗಿ.
ಕಲಗಟ್ಟಿಕಿಂದ ಬಂದಿದ್ರಾ?
ಹೌದು, ಬೆಳಿಗ್ಗೆ.
ಯಾವಾಗ ಬಂದ್ರಿ? ಬೆಳಗ್ಗೆ ಬಂದ್ರಿ. ತಗೊಂಡ್ರ ಅವರುಗಳು?
ಇಲ್ಲ, ನೋಡ್ತಾವೆ, ಇನ್ನೂ ಇನ್ನೂ ಸಿಕ್ಕಿಲ್ಲ.
ಯಾಕೆ ನೋಡ್ತಾ ಇದ್ದೀರಾ? ಹಾಂ, ಇನ್ನೂ ಸಿಕ್ಕಿಲ್ಲ. ಏನು ರೇಟಲ್ಲಿ ಬೇಕು?
ಏ ಒಂದು ಎಂಬತ್ತು ತೊಂಬತ್ತು ಅದಕ್ಕೆ ಹುಡುಕಾಡಕತ್ತೀವಿ.
ಹಾಂ ಹಾಂ, ಅಲ್ಲ ಎಷ್ಟು ಜೊತೆ ತಗೊಂಡೋಗ್ತೀರಾ?
ಹಾಂ, ಸಿಕ್ಕರೆ ತೊಗೊಂಡೋಕೆ, ಸಿಗಲಿಲ್ಲ ವಾಪಸ್ ಸಿಕ್ಕಿ.
ಹಾಂ ಹಾಂ, ಕಲಘಟಗಿ.
ಹಾಂ, ಕಲಘಟಗಿ.
ಹಾಂ ಹಾಂ, ನಲ್ವತ್ತು.
ಇಲ್ಲ ಎರಡಲ್ಲ. ಹೌದು ಹೌದು, ಹಿಡ್ಕೊತೀನಿ. ಎರಡಲ್ಲ ಅಣ್ಣ, ಕಡ್ಸು.
ಎರಡೆಲ್ಲ ಆಯ್ತಾ ಕಟ್ಸು.
ಹಾಂ ಅಣ್ಣ.
ಏನು ರೇಟು?
ಹಾಂ, ನಲ್ವತ್ತು ನಲ್ವತ್ತು ಸಾವಿರ ಹೇಳ್ತಾ ಇದೀವಿ.
ನಲ್ವತ್ತು ಸಾವಿರ.
ಹಾಂ, ಒಂದೇ ಒಂದೇ ಅಣ್ಣ.
ಒಂದಾ ಜೊತೆನಾ? ಒಂದೇ ನಲ್ವತ್ತು ನಲ್ವತ್ತು ಹೇಳ್ತಿದ್ರ.
ಹಾಂ ಹಾಂ, ಮಾಗಡಿ
ಯಾವೂರು? ಮಾಗಡಿ. ಹಾಂ ಹಾಂ,
ಮಾಗಡಿ ಹತ್ರ ಗೊಲ್ಲರ ದೊಡ್ಡಿ.
ಗೊಲ್ರ ದೊಡ್ಡಿ.
ಹಾಂ, ರಾಮನಗರ ತಾಲೂಕು ಕೂತ್ಕೊಳ್ಳ ಹೋಬಳಿ, ಲಕ್ಷ್ಮೀಪುರ ಪೋಸ್ಟು, ಗೊಲ್ಲರ ದೊಡ್ಡಿ, ಗೋಪಾಲ.
ನಿಮ್ಮ ಹೆಸರು? ಗೋಪಾಲ್. ಹಾಂ ಹಾಂ
ನಂಬರ್ ಹಾಕ್ಕೊಳ್ಳಿ, eight two nine six seven eight two four nine eight, Gopala.
ಹಾಂ ಹೇಳಿ. ಹಾಂ ಹಾಂ ಹ್ಞೂ ಹಾಂ ಹಾಂ,
ಹ್ಞೂ
ಇದಕ್ಕೇನು ಹೇಳಿದ್ರ?
ನೀನು ಹೇಳಲೇ, ನಾನು ಇಲ್ಲೇ ನನಗೆ ಬೇಡ, ನಂದು ಮೀ ಇದ್ಕೋಯ್ತದೆ ತಗೊಳಲೆ ಲೈವಲ್ಲಿ.
ಹೇಳಿ ಸರ್. ಸರ್ ಇಪ್ಪತ್ತೈದು ಹೇಳ್ತೀನಿ,
ಇಪ್ಪತ್ತೈದು.
ಇಪ್ಪತ್ತೈದು.
ಹಾಂ,
ನಾಟಿ ಹೋರಿ ಸರ್.
ವರಿ ನಾಟಿ ವರಿ,
ಹಾಂ, ಮಾಗಡಿ ತಾಲೂಕು.
ಮಾಗಡಿ ತಾಲೂಕು. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, ಇಪ್ಪತ್ತೈದು ಬಂದರೆ ಕೊಡ್ತೀವಿ ಸರ್.
ಇಪ್ಪತ್ತೈದು.
ಮೂವತ್ತು ಮೂವತ್ತು ವ್ಯಾಪಾರ ಹೇಳ್ತಾರೆ, ಇಪ್ಪತ್ತೈದು ಬಂದರೆ ಕೊಡ್ತೀವಿ ಸರ್.
ಮೂವತ್ತು ಹೇಳ್ತಿದ್ರ, ಇಪ್ಪತ್ತೈದು ಬಂದರೆ ಬಿಡ್ತೀರಾ?
ಹೌದು ಸರ್.
ಹಾಂ ಹಾಂ, ಅಣ್ಣ ಏನು ಹೇಳಿದ್ರಾ?
ಸರ್ ಎಪ್ಪತ್ತೆಂಟು ಹೇಳ್ತೀನಿ.
ಎಪ್ಪತ್ತೆಂಟು.
ಹ್ಞೂ, ಓರಿಗಳು.
ಕಟ್ಸೋ ವರಿಗಳು? ವರಿಗಳು ಯಾವೂರು?
ನಮ್ಮದು ನೆಲಮಂಗಲ, ನೆಲಮಂಗಲದ ಹತ್ರ ಗಂಡ್ರಗುಳ್ಳಿಪುರ ಅಂತ, ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು ಗಂಡ್ರುಗೋಳಿಪುರ.
ಗಂಡ್ರಗುಳ್ಳಿಪುರ. ಹ್ಞೂ ಸರ್ ರಮೇಶ್ ಅಂತ.
ಹಾಂ ಹಾಂ. ನಿಮ್ಮ ಹೆಸರು? ರಮೇಶ್.
ಏಯ್ ಸುಮ್ಮನಿರೋ, ಯಾಕ ಕಳ್ಳ?
ಹಾಂ ನಮಸ್ತೆ.
ಸರ್ ತೊಂಬತ್ತು ಸಾವಿರ ಹೇಳ್ತಾ ಇದೀವಿ.
ಏನು ಹೇಳಿದಿರಾ? ಎಷ್ಟು?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ.
ಹಾಂ, ಹೊಸಬಾಯಿ.
ಕಡೆಯಲ್ಲ ಹೊಸಬಾಯಿ.
ಹ್ಞೂ, ಕರ ಇದ್ರತ್ತೆ.
ಕರ ಇದ್ರದೆ ವರಿ ಕರನ?
ಹಾಂ, ವರಿ ಕರ.
ಯಾವೂರು?
ಬಿದ್ರೆ.
ಇದ್ರೆ. ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂತ.
ರಾಜಣ್ಣ. ಹಾಲು ಎಷ್ಟು ಬರ್ತಾವೆ?
ಹಾಲು ಒಂದೂವರೆ ಲೀಟ್ರ್ ಐತಿ.
ಒಂದೂವರೆ ಲೀಟ್ರ್ ಬರ್ತಾವೆ.
ಹಾಂ
ಹಾಂ ಹಾಂ. ಅಣ್ಣ ಏನು ಹೇಳಿದ್ರಾ ವ್ಯಾಪಾರ?
ಹಾಂ, ಐವತ್ತೆರಡು.
ಐವತ್ತೆರಡು. ಅಲ್ಲೋ ಕಡೆಯಲ್ಲು.
ಕಡೆಯಲ್ಲು. ಹ್ಞೂ, ಏಣುಗಾರ.
ಕರ ಓರಿ ಕರನ? ಹೆಣ್ಗರ.
ಹ್ಞೂ, ದೊಡ್ಡಗುಣಿ.
ಯಾವೂರು? ದೊಡ್ಡಗುಣಿ. ನಿಮ್ಮ ಹೆಸರು?
ಹೋಗಿ.
ಯೋಗೇಶ್.
ಹೌದು, ಒಂದೆರಡ ಬರ್ತಾರೆ.
ಅಣ್ಣ ಏನು ಹೇಳಿದ್ಯಾ? ಲಕ್ಷದ ಐದು ಸಾವಿರ. ಹೊರಗಳ ಕಟ್ಸೋ ಕಟ್ಸ್ಗಳು ಯಾವೂರು?
ಕೊರಟಗೆರೆ
ಕೊರಟಗೆರೆ. ಅಲ್ಲೋ ಕಡೆಯಲ್ಲು.
ಕಡೆ
ಕೊರಟಗೆರೆ ಹತ್ರ ಯಾವೂರು?
ಕೆಮ್ಮೆ
ಕ್ಯಾಮೇನಹಳ್ಳಿ. ಹಾಂ ಹಾಂ. ಇವಕ್ಕೇನು ಹೇಳಿದ್ರಾ? ನಿಮ್ಮವಲ್ವಾ?
ಅವು ನಮ್ಮ ತೊಂಬತ್ತೈದು ತೊಂಬತ್ತೈದು.
ಓ ಏನು ಹೇಳಿದ್ರಾ? ಎಪ್ಪತ್ತೈದಾ? ತೊಂಬತ್ತೈದು ಸಾವಿರ ಹಸುಗಳು.
ಹಾಂ, ನಮ್ಮ ತುಮಕೂರು. ಹಣ ಏನು ಹೇಳಿದ್ರ? ಇಪ್ಪತ್ತಾರುವರೆ. ವರಿನಾ ಹೆಣ್ಗರ? ಯಾವೂರು? ಮೋಟ್ಗಾನಹಳ್ಳಿ. ಇಪ್ಪತ್ತಾರುವರೆ ಸಾವಿರ.
ಮನ್ಸೂರ್ ನಡೀತೀಯಾ?
ಹ್ಞೂ.
ಅವೆಲ್ಲ ಬೇಡ, ಹೇಳೋ ಕೊಡೋದು ಯಾರಿಗೂ ಕೊಡ್ಸ ನಾವು.
ಹಣ ಏನು ಹೇಳಿದ್ರ?
ಹಾ,
ಓಕೆ, ಎಂಬತ್ತೈದು ಸಾವಿರ. ವರುಗಳ ಖರ್ಚು.
ಹೆಣ್ಗಡ್ಸ ಮಾದಿಹಳ್ಳಿ ಲಕ್ಷ್ಮಣ.
ಇದಕ್ಕೆ ಹೇಳಿದ್ರ ಹಸಿಗೆ?
ಅರವತ್ತೈದು.
ಅರವತ್ತೈದು ಸಾವಿರನಾ? ಯೂಟ್ಯೂಬ್. ಹಾಂ,
ನಮ್ಮ ಹಿಡ್ಕ ಯಾವ ಟಿವಿ
ಯೂಟ್ಯೂಬು.
ಯೂಟ್ಯೂಬ್ ನಂಬರ್ ಬರಲ್ಲ ಸರ್.
ಹಾಂ, ಯಾವೂರು?
ಯಾವಾಗ ಹಾಕ್ತಿ?
ಯಾವೂರು?
ನಮ್ದು ಕೊಟ್ಟೂರು.
ಹಾಂ, ಕೊಟ್ಟೋರು.
ಕೊಟ್ಟೂರು. ಹ್ಞೂ ಹ್ಞೂ ತಗೊಂಡ್ರಿ.
ಹಾಂ ಹಾಂ, ತಗೊಂಡ್ರಾ? ಎಷ್ಟು ಕೊಟ್ರಿ?
ಅದಕ್ಕೆ ಎಪ್ಪತ್ತು ಸಾವಿರ.
ಐವತ್ತಾ?
ಐದು.
ಐವತ್ತೈದು ಸಾವಿರ.
ಈ ಕಡೆ ಈ ಕಡೆ ಕೊಟ್ಟಂಗೆ.
ಹಾಂ, ನಿಮ್ಮದೇ ನಿಮ್ಮ ಹೆಸರು?
ನಮ್ದು ಅಗರಿ ಗಜಾಪುರ.
ಅಗ್ರಿ ಗಜಾಪುರ.
ಅಗರಿ ಗಜಾಪುರ, ವಿಜಯನಗರ ಜಿಲ್ಲಾ, ಹರಪನಹಳ್ಳಿ ತಾಲೂಕು.
ಹಾಂ ಹಾಂ,
ಎಸ್ ನಾಗರಾಜ್.
ಯಾವಾಗ ಬನ್ನಿರಿ?
ಇವತ್ತು ಬೆಳಿಗ್ಗೆ.
ಬೆಳಗ್ಗೆ ಬನ್ನಿರಿ.
ಹ್ಞೂ, ಮೂರು ತಾಂಡಿವಿ.
ಎಲ್ಲ ಎಷ್ಟು ಜೊತೆ ತಗೊಂಡ್ರಿ? ಮೂರು ಜೊತೆ ತಗೊಂಡಿದ್ರ? ಹಾಂ, ಹಸು ಹಸುಗಳು ತಗೊಂಡಿದ್ರ, ವರಿಗಳು ತಗೊಂಡಿದ್ರ?
ಹಸು ಹಸು ಹಸು.
ಹಸುಗಳು. ಹಾಂ ಹಾಂ,
ಬೇಡ, ನಿನ್ ಲೆಕ್ಕಾಚಾರ ಹೇಳಿದೆ ಹೇಳೋಣ.
karunada creation creation.
Karunada creation.
ಹಾಂ, ಮಧ್ಯಾಹ್ನ ಬರುತ್ತೆ.
ಎಷ್ಟು ಗಂಟೆಗೆ ಹಾಕ್ತೀರಿ?
ಯಜಮಾನ್ರೆ, ಏನಕ್ಕೆ ಕೊಡೋಣ ಹಸಿಗೆ? ಏನಕ್ಕೆ ಕೊಡೋಣ ವ್ಯಾಪಾರ?
ಎಪ್ಪತ್ತೈದು.
ಹಾಂ, ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು.
ಎಷ್ಟೇ ಸೋಲು?
ಎರಡನೇದು.
ಎರಡನೇದು. ಹಾಂ ಹಾಂ, ಎರಡಲ್ಲ?
ಹ್ಞೂ, ಚುಂಚನಗಿರಿ.
ಯಾವೂರು? ಚುಂಚನಗಿರಿ. ಹಾಂ ಹಾಂ, ಹಾಲು ಎಷ್ಟು ಬರ್ತಾವೆ? ಹಾಲು ಹತ್ತು ಲೀಟ್ರ್ ಬರ್ತಾಯ್ತಾ?
ಇನ್ನೂರು ಕೊಟ್ಟು ನೂರು.
ಏನು ಹೇಳಿದ್ಯಾ ಹಸಿಗೆ?
ಏನು ಇದಕ್ಕೆ ತೊಂಬತ್ತೈದು.
ತೊಂಬತ್ತೈದು ಸಾವಿರ.
ಹಾಂ,
ಇದಕ್ಕೆ
ಅದು ಎಪ್ಪತ್ತೆಂಟು ಹೇಳ್ತಾ ಇದ್ದೀನಿ.
ಎಪ್ಪತ್ತೆಂಟು ಸಾವಿರ. ಇದಕ್ಕೆ
ಅದಕ್ಕೆ ಅರವತ್ತೈದು ಹೇಳ್ತಾ ಇದ್ದೀನಿ
ಅರವತ್ತೈದು ಸಾವಿರ. ಎರಡ ಎಲ್ಲ ಎರಡಲ್ಲಿ ಕೂಡ ಎಲ್ಲ
ಅಣ್ಣ. ಇದು ಇನ್ನು ಈಗ ಅಲ್ಲಿ ಹಾಕೈತೆ ಎರಡಲ್ಲಿಗೆ.
ಇದು ಎರಡಲ್ಲ ಈಗ ಹಾಕತ್ತೆ.
ಹಾಂ ಅಣ್ಣ, ಅದಕ್ಕೆ ಎಂಬತ್ತೈದು ಹೇಳ್ತಾ ಇದ್ದೀನಿ.
ಇದಕ್ಕೇನು ಹೇಳಿದ್ರ? ಎಂಬತ್ತೈದು ಸಾವಿರ. ಕರ ಕರ ಅದ್ರದನಾ?
ಹಾಂ, ಅದರದೇ.
ಯಾವೂರು?
ಚೇಳೂರು.
ಚೇಳೂರು. ನಿಮ್ಮ ಹೆಸರು?
ರಾಜೇಶ್ ಅಂತ ಹೇಳಿ.
ರಾಜೇಶ್.
ರಾಜೇಶ್.
ಯಾವಾಗಲೂ ನಿಮ್ಮ ಹಸುಗಳು ಸಿಗ್ತಾವೆ ನಿಮ್ಮ ಹತ್ರ?
ಹ್ಞೂ, ಸಿಗ್ತಾವಣ್ಣ.
ಚೇಳೂರು.
ಹಾಂ, ಚೇಳೂರು.
ಚೇಳೂರು ಹತ್ರ ಚೇಳೂರೇ.
ಚೇಳೂರೇ ಸಿಟಿನ. ಹಾಂ, nine seven four zero five eight seven four seven one.
ಫೋನ್ ನಂಬರ್ ಹೇಳಿ. ಹಾಂ, ಸಾಕಿರೋದು ವ್ಯಾಪಾರನ?
ಅಣ್ಣ ವ್ಯಾಪಾರ.
ವ್ಯಾಪಾರ.
ಹ್ಞೂ, ವ್ಯಾಪಾರ. ಯಾವ್ದಣ್ಣ ಚಾನಲ್ಲು?
ಕರುನಾಡ ಕ್ರಿಯೇಷನ್.
ಏನಾರ ಒಂದು ಮಾತಾಡೋಣ ಯೂಟ್ಯೂಬಲ್ಲಿ ಕಾಣಿಸ್ಕೊಂಡು. ನಮ್ಮ ಮಾಮೂಲು ಹಿಡೀರಿ.
ಅಣ್ಣ ಏನು ಹೇಳಿದ್ರ?
ಅದು ಒಂದು ಹತ್ತು ವ್ಯಾಪಾರ.
ಒಂದು ಹತ್ತು ಹೇಳ್ತಾ ಇದ್ದೀರ.
ಹಾ,
ಎಷ್ಟನೇ ಸೋಲು?
ಎರಡನೇ ಸೂಲು.
ಎರಡನೇ ಸೋಲು. ಅಲ್ಲೋ
ಅಲ್ಲೂ ಕಡೆ ಆರಲ್ಲು.
ಆರಲ್ಲ ಆಯ್ತಾ? ಯಾವೂರು?
ಇಲ್ಲೇ ಚೋಳೂರು.
ಚೇಳೂರು. ಇದಕ್ಕೇನು ಹೇಳಿದ್ರ?
ಒಂದು ಹದಿನೈದು.
ಒಂದು ಹದಿನೈದು. ಅದಲ್ಲೂ ಕಡೆಯಲ್ಲು.
ಕಡೆಯಲ್ಲ.
ಚೇಳೂರಾ?
ಹಾಂ, ಚೋಳ ಬೋರೆ.
ನಿಮ್ಮ ಹೆಸರು? ಬೋರೆ. ಹಾಂ ಹಾಂ. ಅಣ್ಣ ಅದಕ್ಕೇನು ಹೇಳಿದ್ರ?
ಎಂಬತ್ತಾರು.
ಎಂಬತ್ತಾರು ಸಾವಿರ. ಕರ ಅದ್ರದನಾ?
ಹಾಂ, ಅದರದ್ದು.
ಎಂಥದ್ದು ವರಿ ಕರನ?
ವರಿಕರ.
ವರಿ ಕರ. ಯಾವೂರು?
ಮಲ್ಲೇನಹಳ್ಳಿ.
ಮಲ್ಲೇನಹಳ್ಳಿ.
ಕಟೌಟ್ರು ಕುಮಾರಣ್ಣ ಅಂತ ನಂಬರ್ ಹಾಕ್ರಿ, ನಂಬರ್.
ಅಲ್ಲೋ ನಾಲ್ಕಲ್ಲು ಎರಡನೇ ಸೋಲು.
ನಾಲ್ಕಲ್ಲು, ಎರಡನೇ ಸೋಲು.
ಹಾಲು ಎಷ್ಟು ಬರ್ತಾವೆ?
ಎಂಟೆಂಟು ಬರ್ತಾಯ್ತು.
ಒಂದ್ಸಲ ಎಂಟು ಬರ್ತಾವ?
ಹ್ಞೂ.
ಅಣ್ಣ ಏನು ಹೇಳಿದ್ಯಾ? ಐವತ್ತ ಐವತ್ತೆಂಟು ಸಾವಿರ. ಯಾವೂರು?
ಮೈದಾಳ.
ಮೈದಾಳ.
ಅಣ್ಣ ಏನು ಹೇಳಿದ್ರ? ಹಾಂ,
ಎರಡೂವರೆ ಲಕ್ಷ.
ಎರಡರಿಂದ ಎರಡೂವರೆ ಲಕ್ಷನಾ? ನಿಮ್ಮ ಮೊದಲನೇ ಸಲ ಮೊದಲನೇ ಪಟ್ಟೆಗಳು ನೋಡಿ ಎರಡೂವರೆ ಲಕ್ಷ ಹೇಳ್ತಾ ಇದ್ದಾರೆ. ಯಾವರಣ್ಣ? ತಿಪಟೂರು. ತಿಪಟೂರು. ನಿಮ್ಮ ಹೆಸರು? ಸುರೇಶ್. ಅಣ್ಣ ಏನು ಹೇಳಿದ್ಯಾ?
ಯಾವುದು? ಐವತ್ತೈದು.
ಐವತ್ತೈದು ಸಾವಿರ. ಇದು ಐವತ್ತೊಂದು.
ಇದ
ಇದು ಎಷ್ಟು ಅಲ್ಲು?
ನಾಲ್ಕಲ್ಲು ಅಲ್ಲುಟ್ಟೈತೆ
ನಾಲ್ಕಲ್ಲ. ಇದು ಇದು ಅಲ್ಲುಟ್ಟೈತೆ. ಯಾವೂರು?
ಗಣಸಿ.
ಗಣಸಿ. ಹಾಂ ಹಾಂ
ನೀವು ಬರೀ
ಹಾಂ.
ಎಲ್ಲಿಂದ?
ಯಜಮಾನ ಏನು ಹೇಳಿದ್ರ ವ್ಯಾಪಾರ?
ಎಪ್ಪತ್ಮೂರು.
ಎಪ್ಪತ್ತ್ಮೂರು ಸಾವಿರ. ಎಷ್ಟನೇ ಸೋಲು?
ಮೂರನೇ ಸೋಲು.
ಮೂರನೇದು. ಹಾಂ ಹಾಂ.
ಯಾಕೆ ಕೊಡ್ಕಂತೀರಾ? ಏನು ಸಮಾಚಾರ?
ಅದಕ್ಕೇನು ಹೇಳಿದ್ರ?
ಹಾಂ, ಅದಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತೀನಿ.
ಅದಕ್ಕೆ ಒಂದು ಲಕ್ಷದ ಹತ್ತು ಸಾವಿರ.
ಹ್ಞೂ, ಅದು ಮೂರನೇ ಸೋಲೆ.
ಅದು ಎಷ್ಟನೇ ಸೋಲು? ಮೂರನೇದು. ಯಾವೂರು?
ಕಡಬ.
ಕಡಬ. ಹಾಲು ಎಷ್ಟು ಬರ್ತಾವೆ?
ಹತ್ತು ಹನ್ನೆರಡು.
ಒಂದು ಟೈಮ್ಗೆ ಹತ್ತು ಹನ್ನೆರಡು ಬರ್ತಾವ?
ಹಾಂ
ಹಾಂ ಹಾಂ. ನಿಮ್ಮ ಹೆಸರು?
ಹಾಂ, ರಂಗಣ್ಣ.
ರಂಗಣ್ಣರು.